ಜಲಜೀವನ್ ಮಿಷನ್ ಕಾಮಗಾರಿ ನಮ್ಮ ಗ್ರಾಮದಲ್ಲಿ ಬೇಡವೆಂದು ಎರಡು ಗ್ರಾಮದ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಅಡಿಗಲ್ಲು ಹಾಕಲು ಬಂದ ಸಚಿವರು ತೆರಳಿ ಹೋದ ಘಟನೆ ಗುರುವಾರ ಜರುಗಿದೆ. ಮುಂಡಗೋಡ್ ತಾಲೂಕಿನ ಕುಸೂರ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೆ ನೀರು ಕೊಡುವ ಕೇಂದ್ರ ಸರ್ಕಾರದ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗೆ ಸಚಿವ ಶಿವರಾಂ ಹೆಬ್ಬಾರ್ ಅಡಿಗಲ್ಲು ಸಮಾರಂಭಕ್ಕೆ ಆಗಮಿಸಿದ್ದರು. ಆ ಸಂದರ್ಭದಲ್ಲಿ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸಿ, ನಮ್ಮ ಗ್ರಾಮಕ್ಕೆ ಈ ಯೋಜನೆ ಬೇಡ, ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿದೆ, ಈ ಜಲಜೀವನ್ ಮಿಷನ್ ಯೋಜನೆ ಬೇಡ, ಇತ್ತೀಚೆಗೆ ಗ್ರಾಮಗಳಲ್ಲಿ ಹೊಸದಾಗಿ ಸಿಮೆಂಟ್ ರಸ್ತೆಗಳಾಗಿವೆ, ಅವುಗಳನ್ನ ಅಗೆದು ಹಾಳು ಮಾಡಿ ಜೆಜೆಎಂ ಯೋಜನೆಯ ಕಾಮಗಾರಿ ಮಾಡುವುದು ಬೇಡ ಎಂದು ಸಚಿವರಲ್ಲಿ ವಿನಂತಿಸಿಕೊಂಡರು. ಇನ್ನು ಸಚಿವ ಶಿವರಾಂ ಹೆಬ್ಬಾರ್ ಸಾರ್ವಜನಿಕರ ಮನವೊಲಿಸಲು ಪ್ರಯತ್ನಿಸಿದರಾದರೂ ಸಾರ್ವಜನಿಕರು ಒಪ್ಪದಿದ್ದಾಗ ಸಚಿವರು ಅಲ್ಲಿಂದ ತೆರಳಿದ್ರು.
ರಸ್ತೆ ಚಲೋ ಆಗೈತೆ ಸರ್.
ನಿಮಗೆ ನಿಮ್ಮ ಪಂಚಾಯತ್ ಸ್ವಲ್ಪ ಮಣ್ಣು ಹಾಕೊಳ್ಳಿಕ್ಕಾಗಲ್ವಾ?
ಒಂದ್ ಗಾಡಿ ಬಂದ್ರೆ ಒಂದ್ ಗಾಡಿ ದಾಟಂಗಿಲ್ಲ ಈಗ. ಮಣ್ಣು ಹಾಕದಲ್ರಿ.
ಅಷ್ಟು ದುಡ್ಡು ನಾವು ಕೊಡ್ತೇವೆ.
ಗಟ್ರ ಎಲ್ಲಿ ನೋಡು ಹೋಗಿ ನೀವ ನೋಡ್ರಿ, ಅದು ಹೆಂಗ್ ಮಾಡಿ ಹೋಗ್ಯಾರ.
ಪಂಚಾಯತ್ ಸ್ವಲ್ಪ ಸೈಡ್ ಮಣ್ಣು ಹಾಕ್ಲಿಕ್ಕೆ
ಪಂಚಾಯತ್ ಸರ್.
ಮೊನ್ನೆ ರೋಡ್ ಮಾಡ್ಯಾನ Road ಮಾಡ್ಯಾರ.
ಯಾರಪ್ಪ PDO?
ಎಂತ ಇಂಜಿನಿಯರ್ ಇಟ್ಕೊಂಡು
ಅವ್ರಲ್ಲಿ ಬರ್ತಾರೆ ಇಲ್ಲಿ.
ಎಂತ ಇಂಜಿನಿಯರ್?
ಅಂತ ಟೈಮ್ ಬರ್ತಾರೆ ನೋಡ್ರಿ.
ಅದಕ್ಕೆ
ಆ ಊರದಲ್ಲಿ ಸಿಮೆಂಟ್ ರಸ್ತೆ ಮಾಡಿದೇವಲ್ಲ, 2,000 ಮಣ್ಣ ಸಿಮೆಂಟ್ ರಸ್ತೆ ನಾವು ಮಾಡ್ತೇವೆ, ಗಟಾರ ನಾವು ಮಾಡ್ತೇವೆ. ಅದ್ರಾಗ ಇರ್ತದ ಸರ್, ಅವ್ರು ಮಾಡಿಲ್ಲ. ರಸ್ತೆ ಈ ವರ್ಷ ಮಾಡಿದ್ದಲ್ಲ,
ಇದೇ ವರ್ಷ ಮಾಡಿ ಸರ್. ನಿಮ್ ಲಾಸ್ಟ್ ಇಲ್ಲಿ ಉದ್ಘಾಟನೆ ಮಾಡೋದ್ರಿ ಸರ್, ಅದೇ ರೋಡ್ ಸರ್.
ಹೋದ್ಸಲ ರೀ, ಹೋದ್ಸಲ.
ಇದೇ ರಸ್ತೆ ಹೀಗೆ ಇದು ಎರಡು ಹಂತದಲ್ಲಿ ಆಯ್ತು.
ಲಾಕ್ಡೌನ್ ಆಗೈತ್ರಿ. ಮಾಡಿದಲ್ಲ ಸರ್, ಈಗ ಮೇನ್ ಒಂದು ರೋಡ್.
ಎಲ್ಲ ಮಾಡಿ ಮುಗಿದೋಗೈತ್ರಿ ಅದ.
ನಾವು ಕೇಳಕ್ಕೆ ಬಂದೇವೆ. ಆಯ್ತಪ್ಪ, ಅದು ಹೇಳಿ ಅಲ್ರಿ
ಅಲ್ಲ, ಯಾರು ಹೇಳಿದ್ರೆ? ಇವ್ರು ಅದಾರ ನೋಡ್ರಿ, ಇವ್ರ.
ಅಲ್ರಿ ಸರ, ನಮ್ಮೂರ್ ಸಮಸ್ಯೆ ಬರ್ತಾರ.
ನಾ ಹೇಳೋದು ಕೇಳಿ.
ಹೇಳತ್ತ ತಡ್ರಿ, ಒಬ್ಬೊಬ್ರು ತಡ್ರಿ ಅಣ್ಣ, ನಿಮ್ಗೆ ಗೊತ್ತೈತಿ.
ಕೆಲಸ ಹೇಳ್ರಿ ಸಾಹೇಬ್ರಿಗೆ ಅಂದ್ರೆ ನಮ್ಮ ಮಾತು
ತಡಿ ತಡಿ, ಸುಮ್ಕಿರಿ ಸುಮ್ಕಿರಿಪ್ಪ, ತಡ್ಕೊರಿ ಒಂದಿಟ್ಟು.
ಸುಮ್ನಿದ್ರ.
ಅವ್ರು ದೊಡ್ಡ ಮಾತಾಡಂತ ದೊಡ್ಡ ಒಬ್ಬ
ಏನ್ ಮಾತಾಡ್ತೀರಿ?
ಸಮಾಧಾನ ಇಲ್ಲ.
ತಡ್ಲಿ, ಒಟ್ಟು ಮಾತಾಡಬೇಡ್ರ, ತಡ್ಕೊರಿ, ನಾವು ಮಾತಾಡ್ತೀವಿ ನಿಮ್.
ನಂತರ ಅವರು ಚವಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕ್ಯಾಸಿನಕೇರಿ ಗ್ರಾಮದಲ್ಲಿ ಅದೇ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗೆ ಅಡಿಗಲ್ಲು ಸಮಾರಂಭಕ್ಕೆ ಬಂದಾಗ ಅಲ್ಲಿಯ ಗ್ರಾಮಸ್ಥರು ಕೂಡ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ, ನಮಗೆ ಯಾವುದೇ ನೀರಿನ ಸಮಸ್ಯೆ ಇಲ್ಲ, ಅವಶ್ಯಕತೆ ಇರುವ ಚರಂಡಿ, ಸ್ಮಶಾನ ಹಾಗೂ ರಸ್ತೆಗಳ ಕಾಮಗಾರಿಗಳನ್ನ ಮಾಡಿಕೊಡುವಂತೆ ವಿನಂತಿಸಿಕೊಂಡ್ರು. ಅದೇ ವೇಳೆಯಲ್ಲಿ ಮಾತನಾಡಿದ ಕೆಲವು ಗ್ರಾಮಸ್ಥರು, ಈಗಾಗಲೇ ಹೊಸದಾಗಿ ನಿರ್ಮಾಣ ಮಾಡಿದ ಕಾಮಗಾರಿಗಳು ಸರಿಯಾಗಿಲ್ಲ, ಕಾಂಕ್ರೀಟ್ ರಸ್ತೆಗಳು ಮಾಡಿ ಸೈಡಲ್ಲಿ ಮಣ್ಣು ಹಾಕದೆ ಹಾಗೆ ಬಿಟ್ಟಿದ್ದಾರೆ, ಇದರಿಂದ ಸಾರ್ವಜನಿಕರಿಗೆ ಓಡಾಡಲಾಗದೆ ತೊಂದರೆ ಆಗ್ತಿದೆ, ಸಾರ್ವಜನಿಕರಿಗೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಯಾವುದಕ್ಕೂ ಸ್ಪಂದಿಸ್ತಿಲ್ಲ, ದೇಶಪಾಂಡೆ ಸಚಿವರಿದ್ದಾಗ ಅಧಿಕಾರಿಗಳು ಹೆದರ್ತಾ ಇದ್ರು, ಸಮರ್ಪಕವಾಗಿ ಕೆಲಸ ನಡೆಯುತ್ತಿದ್ದವು ಎಂದು ಹೇಳುತ್ತಿದ್ದಂತೆಯೇ ವೇದಿಕೆಯ ಮೇಲಿದ್ದ ಬಿಜೆಪಿ ಮುಖಂಡ ಉಮೇಶ್ ಬಿಜಾಪುರ್ ಮಾತನಾಡಿ, ಹಾಗಿದ್ರೆ ನೀವು ದೇಶಪಾಂಡೆ ಅವರ ಬಳಿ ಕೆಲಸ ಮಾಡಿಕೊಳ್ಳಿ ಎಂದು ಹೇಳುತ್ತಿದ್ದಂತೆ ಮಧ್ಯ ಪ್ರವೇಶಿಸಿದ ಸಚಿವರು ಗುತ್ತಿಗೆದಾರನಿಗೆ ಕರೆ ಮಾಡಿ, ನೀವು ಮಾಡಿದ ಕೆಲಸಕ್ಕೆ ಸಾರ್ವಜನಿಕರ ಎದುರು ನಾವು ಬಯಸ್ಕೊಳ್ಬೇಕು, ಉತ್ತಮವಾಗಿ ಕೆಲಸ ಮಾಡುವಂತೆ ಹಾಗೂ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ದರ ಪಕ್ಕದಲ್ಲಿ ಮಣ್ಣು ಹಾಕಿ ಸರಿ ಮಾಡುವಂತೆ ಸೂಚಿಸಿದರು. ನಂತರ 10 ನಿಮಿಷಗಳ ಕಾಲ ಕುಳಿತ ಸಚಿವರು ಜನರ ಅಹವಾಲನ್ನ ಸ್ವೀಕರಿಸಿ ಜಲಜೀವನ್ ಮಿಷನ್ ಯೋಜನೆಯ ಅಡಿಗಲ್ಲು ಹಾಕದೆ ತೆರಳಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರವಿಗೌಡ ಪಾಟೀಲ್, ದೇವು ಪಾಟೀಲ್, ಗುಡ್ಡಪ್ಪ ಕಾತೂರ್, ನಿಂಗಜ್ಜ ಕೋಣನಕೇರಿ, ಕೆಂಜೋಡಿ ಗಲಭಿ, ಎಂಪಿ ಕುಸೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಹೀಗೆ ಹಿಂಗೆ ಹೇಳೋದು ಏನು?
ಒಳ್ಳೆ ಆಗಿಲ್ರಿ ರೋಡ್, ಒಳ್ಳೇದಾಗಿಲ್ಲ ರೋಡ್. ಒಂದ್ ಗಾಡಿ ಬಂದ್ರೆ ಇನ್ನೊಂದ್ ಗಾಡಿ ದಾಟಂಗಿಲ್ರಿ, ಹಂಗ್ ಮಾಡಿರ್ತಾರ.
ಎರಡು ಗಾಡಿ ದಾಟ್ಬೇಕು ರಸ್ತೆ ಹಾನಿ ಮಾಡಬೇಕು, ಎಲ್ಲ ಮಾಡುದು ಏನೋ ಏನೋ.
ಬ್ಯಾಡಾಗಿತ್ತು ನಮಗ್ ಮೊದ್ಲಿಂದ ಚಲೋ ಇತ್ತು ನಮ್ ಲೆಕ್ಕದಾಗ.
ಆಯ್ತು ಬಿಡು, ಆಯ್ತು ಬಿಡು. ವಿಶೇಷ ಯಜಮಾನ್ ಲೋಕದ ಯಾವ ಯಜಮಾನ್ ನೋಡಿಲ್ಲ. ನೀವು ವಿಶೇಷ ಯಜಮಾನ. ರಸ್ತೆನೇ ಬೇಡ ಆಗಿತ್ತು, ನೀರು ಪೈಪು ಬೇಡ ಆಗಿತ್ತು, ಗಟಾರನು ಬೇಡ ಆಗಿತ್ತು, ಏನ್ ಬೇಕು ದೇವಸ್ಥಾನನೂ ಬೇಡ ಆಗಿತ್ತು. ರಸ್ತೆ ಮಾಡಿದ್ವಿ, ರಸ್ತೆ ಮಾಡಿದ ಸೈಡಿಗೆ ಮಣ್ಣು ಹಾಕಿ ಅದನ್ನು ಹಾಕ್ಸ್ಕೊಳ್ಳಿ.
ಇದ್ದಿದ್ದ ಹಕ್ಕಿಗತಿ ಮಾತಾಡಕತ್ತೀವಿ ಅದನ್ನ.
ಆಯ್ತು ಹೇಳ ಹಾಕಿ ನಮಗೆ ಸೊಪ್ಪು ಬೀಳುತ್ತಾವ ಅದು.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಕಾರವಾರ, ಕಡಲಸಿರಿ ಯುವ ಸಂಘ, ಗಜಾನನ ಯುವಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಗುರುವಾರದಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಕೊರೋನಾದ ಸಮಯದಲ್ಲಿ ರಕ್ತದಾನ ಮಾಡಲು ಜನರು ಹಿಂದೇಟು ಹಾಕುವ ದಿನಗಳಲ್ಲಿ ಸ್ವಾಮಿ ವಿವೇಕಾನಂದರ ತತ್ವ ಸಿದ್ಧಾಂತಗಳನ್ನು ಕಡಲಸಿರಿ ಯುವಕ ಸಂಘ ಹಾಗೂ ಗಜಾನನ ಯುವಕ ಸಂಘದವರು ಪಾಲನೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡುವಂತೆ ಯುವಜನತೆಗೆ ತಿಳಿ ಹೇಳಿದ್ರು. ಇವರ ಕರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಂದು ರಕ್ತದಾನ ಮಾಡಿದ್ರು. ರಕ್ತದಾನ ಶಿಬಿರದಲ್ಲಿ ನೆಹರು ಯುವ ಕೇಂದ್ರದ ಯುವ ಅಧಿಕಾರಿ ಯಶವಂತ್ ಯಾದವ್, ಕಡಲಸಿರಿ ಯುವಕ ಸಂಘದ ಉಪಾಧ್ಯಕ್ಷ ಅಭಿಷೇಕ್ ಕಳಸ, ಪ್ರಧಾನ ಕಾರ್ಯದರ್ಶಿ ಪ್ರಜ್ವಲ್ ಶೇಟ್, ಗಜಾನನ ಯುವಕ ಸಂಘದ ಅಧ್ಯಕ್ಷ ಸಿದ್ದೇಶ್ ಬಾಂದೇಕರ್, ಉಪಾಧ್ಯಕ್ಷ ಸುಮಿತ್ ಮಾಳ್ಸೇಕರ್, ಪ್ರಧಾನ ಕಾರ್ಯದರ್ಶಿ ಆಕಾಶ್ ನಾಯ್ಕ್, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಯುವಕ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಮೈಮೇಲೆ ಬೀಳುವ ಹಂತ ತಲುಪಿರುವ ಮನೆಯಲ್ಲಿ ವಾಸ, ಕುಡಿಯಲು ಶುದ್ಧ ನೀರಿಲ್ಲ, ದುಡಿದು ಬದುಕು ಕಟ್ಟಿಕೊಳ್ಳಬೇಕೆಂದ್ರೆ ವೃದ್ಧಾಪ್ಯ, ದುಡಿಯಲು ಶಕ್ತಿ ಇಲ್ಲ, ನಿತ್ಯ ಜೀವಭಯದಲ್ಲೇ ಬದುಕು. ಇದು Gokarna ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಣಿಕಟ್ಟ ನಿವಾಸಿ ವೆಂಕಟರಮಣ್ ಮುಕ್ರಿಯ ನೋವಿನ ಕಥೆ. ಈ ಹಿಂದೆಯೇ ವೆಂಕಟರಮಣ್ ಮುಕ್ರಿಯವರ ಕರುಣಾಜನಕ ಸ್ಥಿತಿಯ ಬಗ್ಗೆ ವರದಿ ಬಿತ್ತರಿಸಲಾಗಿತ್ತು. ಗ್ರಾಮ ಪಂಚಾಯತ್ನವರು ಈ ಬಗ್ಗೆ ಅನುಕೂಲ ಒದಗಿಸಿಕೊಡೋದಾಗಿ ತಿಳಿಸಿದ್ದರು. ಆದರೆ ಇದುವರೆಗೂ ಯಾವುದೇ ರೀತಿಯ ಸ್ಪಂದನೆ ಸಿಗಲಿಲ್ಲ ಎಂದು ವೆಂಕಟರಮಣ ತಮ್ಮ ಅಳಲನ್ನ ತೋಡಿಕೊಳ್ತಿದ್ದಾರೆ. ಅವಿವಾಹಿತರಾಗಿರುವ ಇವರು ಹಲವು ವರ್ಷಗಳ ಹಿಂದೆ ಇವರ ಸಹೋದರಿ ಸೇರಿ ಕುಟುಂಬದ ಸದಸ್ಯರನ್ನ ಕಳೆದುಕೊಂಡು ಒಂಟಿಯಾಗಿದ್ದು, ಪ್ರಸ್ತುತ ಸಹೋದರಿ ಮಗಳು ಯಲ್ಲಿದ್ದು, ಇವಳು ಸಣ್ಣ ಪುಟ್ಟ ಕೆಲಸದಿಂದ ದುಡಿದ ಹಣವೇ ಜೀವನಕ್ಕೆ ಆಶ್ರಯವಾಗಿದೆ. ಈ ಬಗ್ಗೆ ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಉಪಾಧ್ಯಕ್ಷ ಭರತ್ ಗಾಂವ್ಕರ್ ಮಾತನಾಡಿ, ಹೊಸ ಮನೆ ನಿರ್ಮಾಣಕ್ಕೆ ಸರ್ಕಾರದಿಂದ ಸಿಗುವ ಅನುದಾನವನ್ನ ನೀಡೋದಾಗಿ ತಿಳಿಸಿದ್ದರು. ಬಡಜನರಿಗೆ ನೀಡುವ ವಸತಿ ಯೋಜನೆ ಅನ್ವಯ ಇವರ ಹೆಸರನ್ನ ಕಳುಹಿಸಲಾಗಿದ್ದು, ಮನೆ ನಿರ್ಮಾಣ ಮಾಡಿಕೊಡುವ ಭರವಸೆ ನೀಡಿದ್ದಾರೆ. ಆದರೆ ಈ ಕ್ರಮ ತ್ವರಿತವಾಗಿ ಆಗಬೇಕು ಎಂಬುದು ಜನರ ಆಗ್ರಹವಾಗಿದೆ. ಇನ್ನು ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ ಎನ್ನುತ್ತಿದ್ದು, ಪಕ್ಕದಲ್ಲಿ ಸಾರ್ವಜನಿಕ ಬಳಕೆಯ ನೀರು ಇದ್ರೂ ಇದನ್ನ ಪಕ್ಕದ ಕೇರಿಯವರು ಬಳಸಲು ಬಿಡುತ್ತಿಲ್ಲ ಎನ್ನುತ್ತಿದ್ದಾರೆ. ಆದರೆ ಗ್ರಾಮ ಪಂಚಾಯತ್ ಪೈಪ್ ಮೂಲಕ ನೀರು ಪೂರೈಕೆ ಮಾಡಿಕೊಡುವುದಾಗಿ ತಿಳಿಸಿತ್ತು. ಇದು ಯಾವಾಗ ಸಿಗುತ್ತದೆ ಎಂದು ವಯೋವೃದ್ಧ ಕಾದು ಕುಳಿತಿದ್ದಾರೆ. ಇನ್ನು ಕ್ಷೇತ್ರದ ಅಭಿವೃದ್ಧಿಗಾಗಿ ಸರ್ಕಾರ ಮಂಜೂರು ಮಾಡಿದ ಅನುದಾನದ ಸದ್ಬಳಕೆಯನ್ನ ಮಾಡಿಕೊಂಡು ಉತ್ತಮ ಗುಣಮಟ್ಟದೊಂದಿಗೆ ಕಾಮಗಾರಿಯನ್ನ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಗುರುವಾರ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅತಿವೃಷ್ಟಿಯಿಂದಾಗಿ ಮೂಲಸೌಕರ್ಯ ಕ್ಷೇತ್ರಕ್ಕೆ ಹಾನಿಯಾಗಿದ್ದು, ದುರಸ್ತಿ ಕಾಮಗಾರಿಗಳಿಗೆ ಸರ್ಕಾರ ಅನುದಾನ ಮಂಜೂರು ಮಾಡಿದೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಗುಣಮಟ್ಟದ ಕಾಮಗಾರಿಯನ್ನ ಕೈಗೊಂಡಿಲ್ಲ ಎಂಬ ದೂರುಗಳು ಕೇಳಿಬರ್ತಿವೆ. ನನ್ನಿಂದ ಸಂಪೂರ್ಣ ಸಹಾಯ ಸಹಕಾರವನ್ನ ಪಡೆದುಕೊಳ್ಳಿ, ಆದರೆ ನನ್ನ ಒಳ್ಳೆತನವನ್ನ ದುರುಪಯೋಗ ಪಡಿಸಿಕೊಳ್ಬೇಡಿ. ಕಣ್ಸನ್ನೆಯಿಂದಲೇ ಕೆಲಸ ಕಾರ್ಯಗಳನ್ನ ಮಾಡಿಸಿಕೊಳ್ಳುವ ಶಕ್ತಿ ದೇವರು ನೀಡಿದ್ದಾನೆ. ಅದೇ ರೀತಿ ಅಧಿಕಾರಿಗಳು ಸಹ ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಾಮಾಣಿಕರಾಗಿ ಪ್ರಯತ್ನಿಸಿ ಎಂದು ತಿಳಿಸಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಲೋಕೋಪಯೋಗಿ ಇಲಾಖೆ, ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ದೇಶಪಾಂಡೆಯವರು ಕಾಮಗಾರಿಗಳು ಕಳಪೆ ಗುಣಮಟ್ಟದಿಂದ ಕೂಡಿವೆ ಎಂದು ಸಾರ್ವಜನಿಕರು ದೂರ್ದಿದ್ದಾರೆ. ಅಧಿಕಾರಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸದೆ ಮನಸ್ಸು ಇಚ್ಛೆ ಕಾಮಗಾರಿಗಳನ್ನ ಕೈಗೊಂಡ್ರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಕಳಪೆ ಕಾಮಗಾರಿ ಕಂಡುಬಂದಲ್ಲಿ ಕೂಡಲೇ ನಮ್ಮ ಗಮನಕ್ಕೆ ತರಬೇಕು ಎಂದರು. ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಗಳು ಮತ್ತು ನಗರಸಭೆ ಹಾಗೂ ಪುರಸಭೆಗಳ ಅಭಿವೃದ್ಧಿಗಾಗಿ ತಾಲೂಕು ಮಟ್ಟದ ಅಧಿಕಾರಿಯನ್ನ ನೇಮಕ ಮಾಡಿ ಮೇಲುಸ್ತುವಾರಿಯ ಜವಾಬ್ದಾರಿಯನ್ನ ಹಂಚಿಕೆ ಮಾಡುವಂತೆ ತಹಶೀಲ್ದಾರರಿಗೆ ಸೂಚಿಸಿದರು. ಇನ್ನು ಹಳಿಯಾಳ ಹಾಗೂ ದಾಂಡೇಲಿಯಲ್ಲಿ ಹಂದಿಗಳ ಕಾಟ ವಿಪರೀತವಾಗಿದ್ದು ಸ್ವಚ್ಛತೆಗೆ ಹಿನ್ನಡೆ ಉಂಟಾಗ್ತಿದೆ. ಆದ್ದರಿಂದ ಮುಖ್ಯಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಂಡು ಜನವರಿ 31ರ ಒಳಗಾಗಿ ಹಂದಿಮುಕ್ತ ನಗರಗಳೆಂದು ಘೋಷಿಸಬೇಕು. ಅದೇ ರೀತಿ ಪಟ್ಟಣ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಇರುವ ಸಾರ್ವಜನಿಕ ಶೌಚಾಲಯಗಳನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಆದರೆ ನನಗೆ ಈ ಹಾಸ್ಪಿಟಲ್ ಇಂದ ಆದಷ್ಟು ಮಟ್ಟಿಗೆ ಟ್ರೀಟ್ಮೆಂಟ್ ಸಿಟಿನ ಆಗಬೇಕು. ಡೆಲಿವರಿ ಅಷ್ಟೇ ಅಲ್ಲ, ಯಾವ ಆಪರೇಷನ್ಸ್ ಇಲ್ಲಿ ಡಾಕ್ಟರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವ್ಯಾಕ್ಸಿನೇಷನ್ ಏನಿದೆ, ಮಾಸ್ಕ್ ಹಾಕೋದಿಲ್ಲ, ವ್ಯಾಕ್ಸಿನೇಷನ್ ಮಾಡ್ಕೊಳ್ಳೋದಿಲ್ಲ. ಸೊ ಈಗ ಲಾರ್ಜ್ ನಂಬರ್ is remaining. ಎಷ್ಟು ಜನ ಉಳಿದಾರೆ? 12,000 ಜನ ಯಾರು ಉಳಿದಾರಲ್ಲ, ನಿಮ್ಗೆ.
ಪಟ್ಟಿ ಅದ ಇದು.
ಸರ್, ಚಿಕ್ಕಲಗಿರಿ ಪ್ರೌಢಶಾಲೆಯಿಂದ ಹಿಡ್ಕೊಂಡ ಕುಂಬಾರಕೊಪ್ಪ ರೋಡ್ ತನಕ ಅಲ್ಲಿಂದ ಏನು ಆದಷ್ಟು ಕಳಪೆ ಕೆಲಸ ಆಗ್ತಾ ಇದೆ. ನಾ ಕೆಲಸ ಸ್ಟಾಪ್ ಮಾಡಿದೆ.
ಯಾವ ಡಿಪಾರ್ಟ್ಮೆಂಟ್ ಅದು?
ಇದರಿಂದ ಅವರು ಇಂಜಿನಿಯರ್ ಕರೆಸಿ ಅವ್ರ
ಯಾವ ಡಿಪಾರ್ಟ್ಮೆಂಟ್ PWD ಆಗ್ತಾ ಇದೆ? PMGSY ಯಾರು ಮಾಡ್ತಾ ಇದ್ದಾರೆ ಕೆಲಸ?
ರಸ್ತೆ 2.57.
ಸರ್, ಏನಾಗ್ತಿದೆ ಸರ್, ನಾ ಹಿಡ್ಲಿಕ್ಕೆ ಏನಾರ ಗೊತ್ತಾಯ್ತಂದ್ರೆ ರಾತ್ರೋರಾತ್ರಿ ಹಿಡ್ಕೊಂಡ್ ಬರ್ತಾರೆ ಸರ್. ರಾತ್ರಿ ಹಿಡ್ಕೊಂಡ್ ಬಂದು ಎಲ್ಲರನ್ನು ಮುಚ್ಚಿ ಮತ್ತೆ ಆಮೇಲೆ 2 ದಿನ.
ನೋಡಿ, ಯಾರು ತಂದಾರ ಅವ ಒಳಗೆ ಹಾಕ್ಬಿಡ್ತಾರೆ.
ಸಭೆಯಲ್ಲಿ ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಉಪಾಧ್ಯಕ್ಷೆ ಸುವರ್ಣ ಮಾದರ್, ದಾಂಡೇಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸಹಾಯಕ ಆಯುಕ್ತರಾದ ಜಯಲಕ್ಷ್ಮಿ, ಹಳಿಯಾಳ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ತಾಲೂಕ್ ಪಂಚಾಯತ್ ಇಒ ಪರಶುರಾಮ್ ಗಸ್ತಿ ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸ್ನೇಹಿತ ಆನಂದ್ ಸಾಲೇರವರು ಶಿರಸಿ ನಗರಸಭೆಯ ಎರಡನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತಸದ ವಿಷಯ. ಅವರ ಅವಧಿಯಲ್ಲಿ ನಗರಕ್ಕೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಹಾರೈಸುವ ಮೋಹನ್ ಆರ್ ಮಡಿವಾಳ್, ಅಧ್ಯಕ್ಷರು, ವಿದ್ಯುತ್ ಗುತ್ತಿಗೆದಾರರ ಸಂಘ, ಉತ್ತರ ಕನ್ನಡ, ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.